ಒಂದಿಬ್ರು ಹೋಗ್ಬೇಕಾರೆ ಇವತ್ತು ನಾಲ್ಕು ಮಂದಿ ಹೋಗ್ಬೇಕಾರೆ ಯಾ ಸಂಘ ತುಂಬುತನ.
ದುಡ್ಯಾಕ್ರೆ ಈ ಫೈನಾನ್ಸ್ದಾರ ಬಂದು ಉಪ್ಪರತ ಅಂತಲೇ ದುಡ್ದು ಸಾಲ ಹರಿಬೇಕಂತ ಮಲ್ಕಾಪುರಕ್ಕೆ ದುಡ್ಯಾಕ ಹೋಗ್ಯಾರ್ರಿ. ಅಲ್ಲಿ ಹೋದಲ್ಲಿ ಹಿಂಗೆ ದಗದ ಮಾಡಿ ಬರುವಾಗ ರೋಡ್ನಿಂದ ಬರುವಾಗ ರೀ ಅದು ಈಗ ಕಾರ್ ಬಂದು ಹಿಂದೆ ಆಕ್ಸಿಡೆಂಟ್ ಮಾಡಿ ಒಬ್ಬ ಕಲಾಸ ಆತ್ರಿ, ಇವಂಗ ಹಿಂಗೆ ಸೀರಿಯಸ್ ಐತ್ರಿ. ಮೂರು ಮಂದಿಗೆ ಆಗಿತ್ರಿ ಅದು. ಹಿಂದೆ ಮುಂದೆ ಬರುವಾಗ ಮೂರು ಮಂದಿ ಪೆಟ್ಟು ಐತೈತಿ, ಇಬ್ಬರಿಗೆ ಪೆಟ್ಟು ಐತೈತ್ರಿ, ಒಬ್ಬ ಕಲಾಸ ಆದ.
ಈಗ ಏ- ಏನಾಗೈತಮ್ಮ ಈಗ ಮಾತಾಡ್ತಾನೋ ಇಲ್ಲೋ?
ಏನ ಮಾತು ಇಲ್ರಿ, ಊಟು ಇಲ್ರಿ, ಬರೀ ರಾತ್ರಿ ಹಗಲ್ ಚೀರ್ಯಾಡೋದ ಚೀರ್ಯಾಡ. ನಮಗೂ ನಿದ್ದಿಲ್ರಿ, ಹೊಟ್ಟೆ ಕೂಡಿಲ್ಲ, ಅವಂಗೂ ನಿದ್ದಿಲ್ಲ, ಏನಿಲ್ಲ ರೀ. ಅವ್ರ ಮೂರ್ ಸಂಘ ತಗ ಮೂರ್ ಫೈನಾನ್ಸ್ನಾಗ ತಗೊಂಡ್ಯಾರ, ನಾಲ್ಕು ಫೈನಾನ್ಸ್.
ಎಷ್ಟ್ ಎಷ್ಟೆಷ್ಟು ತಂದಿದ್ರಮ್ಮ?
ಒಂದ್ ಅರವತ್ತು ತಗೊಂಡಿರ್ರಿ, ಒಂದ್ ಮೂವತ್ತೈದು ತ ಬಂದಿತ್ರಿ, ಒಂದ್ ನಲ್ವತ್ತು ಬಂದಿತ್ರಿ.
ಹ್ಮ್.
ಹ್ಞೂ ಕೆಲ್ಸಕ್ ಹೋಗಿರ ಅವ್ರು ಬಂದ್ ಹಿಂಗ ಉಪ್ಪರತ ಅಂತಲೇ ಏನ ದುಡ್ದರಿ ಹರಿಬೇಕಂತ ಹೇಳ್ರಿ ಕೆಲ್ಸಕ್ ಹೋಗ್ಯಾರ್ರಿ.
ಕೆಲ್ಸಕ್ಕೆ ಹೊಂಟಿದ್ದ ಅವಾಗ? ಹಾಂ. ಹ್ಮ್.
ಹಂಗ ಆಗಂತ್ಲೆ ಈಗ ಹೋದಾಗ ಹಂಗ ಒಂದ್ ತಿಂಗಳ ಆತೆಪ್ಪ ಅವಂಗ ಹಾಗೆ ಹಂಗ.
ಹ್ಮ್.
ಈಗ ಏನ್ ನಮಗೂ ಹೊಟ್ಟಿ ಕೂಡಿಲ್ಲ, ಅವಂಗೂ ಮಕ್ಳ ಬಿಸ್ಕುಟ ಬಟ್ರ ಅಂತೇಳಿ ಬ ಬಡ್ ಬಡ್ಕೊಂಡ್ ತಿನ್ನ ನಮ್ ಇಂತಲ್ಲಿ ಏನು ಇಲ್ಲ, ಈಗ ಹಿಂಗ ಹಂಗ ಮಾಡ್ತಾನ ಹಿಡ್ಕೊಂಡ್ ಅವ್ನ ನಾವ್ ರಾತ್ರಿ ಹಗಲು ಕುಂಡುದು. ಹ್ಞೂ ಬರ್ತಾರ್ರಿ ಈಗ ಅಟಾರು ಬಂದು ಮೊನ್ನೆ ಕೇಳಿ ಹೋಗಿದಾರ್ರಿ. ಮತ್ತ ನಿಮಗ ಇವಂಗ ಇನ್ಸೂರೇಷನ್ ಕಟ್ ಮಾಡಿರ್ತವ್ರಿ ಅವನ, ಮತ್ತ ಇನ್ಸೂರೇಷನ್ ಬರ್ತೈತಿ ಅವಂಗ ಅಂತೇಳಿ ಮೂರ್ ಸಾವಿರ ಕ ಇದಕ್ಕೆ ಒಂದ್ ತಿಂಗಳ್ ಕಟ್ಬಾಕಿ ಐತಿ ಅಂತ ತುಂಬಿಸಿ ಒನ್ ವಾರ ಬೈಲಹೊಂಗಲ ಬ್ಯಾಂಕಿನ್ಯಾರ ಮಾನ್ಯ ದಿವ್ಸ ತುಂಬಿದೇವ್ರಿ.
ಹ್ಮ್.
ಅವ್ರ ಈಗ ಅದನ್ನ ಕೊಟ್ಟು ಕೊಡವಾರ್ರಿ, ಅದನ್ನ ಪ- ಇದನ್ನ ಬುಕ್ ತಗೊಂಬರ್ರಿ ಅನ್ನತ್ತಾರ. ಆ ಬುಕ್ ಯಾರು ತಂದು ನಮಗ್ ಕೊಡವಾರು, ಅದನ್ನು ತುಂಬ ಸುಳ್ ತುಂಬಿ ಕಾಸು ಏನು ಉಪಯೋಗ ಇಲ್ಲ ಹಂಗಾಗೈತ್ರಿ.
ಹ್ಮ್ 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 ಹ್ಮ್.
ಏನ್ ಮಾಡೋದ್ರಿ ಹಿಂಗ್ ಪರಿಸ್ಥಿತಿ ನಮ್ದು ಹಿಂಗ. ನಾವ್ ಏನ್
ನಿಮ್ಗೆ ಏನ್ ಹೇಳಿ ಸಾಲ ತಗೋತಿದ್ರಮ್ಮ, ಕೊಡ್ತಾ ಇದಕ್ ಕೊಡ್ತಿದ್ರು ಅವ್ರು?
ಅವ್ರಿ ನಿಮ್ಗ ಅರ್ಧ ಸಬ್ಸಿಡಿ, ನಾ ಅರ್ಧ ನಿಮಗ ಅರ್ಧ ನಮಗ, ಹೊಳ್ಳಿ ನೀವು ತುಂಬು ಹಂಗಲ್ಲ. ಅದ್ರಾಗ ಮತ್ತ ನಾವು ಎರಡು ಇಪ್ಪತ್ನಾಲ್ಕು ಕಂತ ನಾವು ಆಗಿ ನಿಮಗೇನು ಹತ್ತದಂಗ ತುಂಬ್ಕೋತೇವ ಅಂತ ಹೇಳ್ರಿ ಬಂದು ಇಲ್ಲಿ ಮೀಟಿಂಗ್ ಮಾಡಿ ನಮ್ಮನ್ನೆಲ್ಲ ಹುರುಪ್ ಹಾಕಿ ತುಂಬಾಕ್ ಹಚ್ಚಿರಿ ಅವ್ರು.
ಹ್ಮ್.
ತುಂಬಾಕ್ ಹಚ್ಚಿ ಒಂದ್ ಎರಡ್ ಮೂರು ಕಂತ್ ತುಂಬಿರ್ರಿ, ಅದ್ರ ಮ್ಯಾಲ ಹಿಂಗ್ ಮಾಡಿ ಬಿಟ್ಟಿದಾರ್ರಿ. ಅವ್ರಿಗೆ ಮೂರ್ದವ್ರ ಎರಡು ಗಂಡ ಎನ್ನ ಏನು ಇಲ್ಲ ಇಲ್ರಿ.
ಈಗ ಏನ ಇಲ್ಲ ಇಲ್ಲ ಅನ್ನೋದು.
ಈಗ ಹಂಗ ನೋಡ್ರಿ ನಾವು ಅವ್ನ ಹಿಡ್ಕೊನ ಐದಾರು ಜನತಾ ಪ್ಲಾಟ್ ಹೊಲಾನು ಇಲ್ರಿ, ಏನು ಇಲ್ರಿ.
ನಿಮ್ಮ ಮಗ ಏನ್ರಿ? ನಿಮ್ಮ ಮಗ ಏನ್ರಿ?
ಹ್ಞೂ ಮಗ ರೀ, ಒಬ್ಬ ಮಗ.
ಸಸಿ ಮೊಮ್ಮಕ್ಕಳ ಕರ್ಕೊಂಡು ದುಡಿಯಾಕ ಹೋದ್ರ ಮಗನ. ದುಡದ ಒಂದ್ ವಾರ ಚಲೋ ಇದ್ರು. ಆತ ನಾ ಒಂದ್ ತಿಂಗಳದಾಗ ಹಿಂಗ ಆಗ್ಬಿಟ್ಟೈತಿ ನೋಡ್ರಿ ಅವ್ರಿಗೆ. ಆಗ ನಾ ನಾ ಒಂದ ಮನ್ಯಾಗ ಇದ್ದೀನಿ. ಅವರೆಲ್ಲ ಬಂದ್ ಬಂದ್ ಕೇಳೋಣ ಹಂಗಾರ ಅಲ್ಲಿಂದ ಕೊಟ್ಟು ಹಚ್ಕೊಡ್ತಾರ ಅನ್ನಕಿ ಅವ್ರ ಹಂಗ ಧಮಕಿ ಮಲ್ಯ ಮಾಡಿದ್ರ ಅವ್ರು. ಧಮ್ಕಿಲೆ ಮಾಡಿ ನಮ್ಗ ಹೇಳೇ ಹೆಚ್ಚಿಕೊಡ್ಬಾರ್ದ ಹುಡುಗರಿಗೆ ಹಿಂಗ ಆತಾರ ಅದು. ಆಗ ನಾ ಮತ್ತು ನಾ ಒಂದ ಮನ್ಯಾಗ ಹಾಕೈತೀನಿ, ಅವ್ರ ಕೊಲ್ಲಾಪುರಕ್ಕೆ ತಂದು ಅವ್ನ ಹಾಕಿದ್ರು ಸರ್ಕಾರಿ ದವಾಖಾನಿಗೆ. ಮತ್ತು ಅಲ್ಲಿಂದ ಮತ್ತೆ ಇದನ್ನ ಮಾಡ್ಕೊಂಡು ಗೋಕಾಕ್ ತಂದು ಹಾಕಿದಾರೆ. ಹ್ಞೂ, ರೊಕ್ಕ ಕೊಡ್ರಿ, ಮತ್ತು ತುಂಬುದ ನಿಮ್ಮ ಹೆಸರು ಐತಿ, ನೀವು ತುಂಬಾಕ ಬೇಕನ್ನತ್ತಾರ್ರಿ ಅವ್ರು. ಅದಕ್ಕೆ ನಮ್ಮ ಮಗಂದು ಹಿಂಗಾಗೈತಿಪ್ಪ, ನಾವು ಬೇಕಾದ್ರೆ ತುಂಬುದಾರ ಅವ್ರು ಚಲೋ ಅದ್ ಬಳಕ ತುಂಬ್ತು ಅಂತ ಹೇಳಿದ್ವಿ ರೀ. ಆಗ ಹಂಗೇನು ಹಂಗೆಲ್ಲ ನೀವು ತುಂಬಾಕ ಬೇಕಂತ ಹೇಳಿ ಹೋದ್ರಿ ಅವ್ರು.